Truck hijack ತಡೆಯಲು ಹೋದ ಪೊಲೀಸ್ ಅಧಿಕಾರಿಯನ್ನೇ ಹೊತ್ತೊಯ್ದ ಚಾಲಕ. ಹೌದು ವೀಕ್ಷಕರೇ, ಚೆನ್ನೈನ ಚೆಂಗಲ್ಪಟ್ಟು ಟೋಲ್ ಬಳಿ ಅನ್ಬು ಎಂಬ ಚಾಲಕ ತನ್ನ ಟ್ರಕ್ ನಿಲ್ಲಿಸಿ ಫಾಸ್ಟ್ಯಾಗ್ ರಿಚಾರ್ಜ್ ಮಾಡಿಸಲು ಹೋದಾಗ ದುಷ್ಕರ್ಮಿಯೊಬ್ಬ ಲಾರಿ ಅಪಹರಿಸಿದ್ದಾನೆ. ಇದರಿಂದ ಆಘಾತಕ್ಕೊಳಗಾದ ಚಾಲಕ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಕೂಡಲೇ ಪೊಲೀಸರು ಸ್ಥಳೀಯರ ಸಹಕಾರದಿಂದ ಲಾರಿ ಬೆನ್ನಟ್ಟಿದ್ದಾರೆ. ಈ ವೇಳೆ ಲಾರಿ ಸ್ವಲ್ಪ ನಿಧಾನವಾಗುತ್ತಿರುವಾಗ ಪೊಲೀಸ್ ಅಧಿಕಾರಿ ಮುರುಗನ್ ಎಂಬುವರು ಸಾಹಸ ಮಾಡಿ ಲಾರಿ ಏರಿದ್ದಾರೆ. ಲಾರಿ ನಿಲ್ಲಿಸುವಂತೆ ಚಾಲಕರಿಗೆ ಸೂಚಿಸಿದರೂ ಲಾರಿ ನಿಲ್ಲಿಸದೆ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಚೆನ್ನೈ ಕಡೆಗೆ ಲಾರಿಯನ್ನ ಅಪಹರಿಸಲು ಯತ್ನಿಸಿದ್ದಾನೆ. ಸುಮಾರು ಹದಿನೈದು ಕಿಲೋಮೀಟರ್ ದೂರವರೆಗೂ ಲಾರಿ ಚಲಿಸಿಕೊಂಡು ಹೋದ ಚಾಲಕ ಮರೈಮಲ್ಲೆ ನಗರ ಸಿಗ್ನಲ್ ಬಳಿ ಪೊಲೀಸ್ ಅಧಿಕಾರಿ ಮುರುಗನ್ ಅವರನ್ನು ರಸ್ತೆ ತಡೆಗೋಡೆಗೆ ಡಿಕ್ಕಿ ಹೊಡೆಸಿ ಅಧಿಕಾರಿಯನ್ನ ಬೀಳಿಸಲು ಪ್ರಯತ್ನಿಸಿದ್ದಾನೆ. ಆದರೆ ಲಾರಿ ಚಾಲಕ ನಿಯಂತ್ರಣ ತಪ್ಪಿ ತಡೆಗೋಡೆಗೆ ಡಿಕ್ಕಿಯಾಗಿ ನಿಂತಿದೆ. ಬಳಿಕ ಚಾಲಕ ರಾಡ್ನಿಂದ ಪೊಲೀಸ್ ಅಧಿಕಾರಿ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾನೆ. ಸ್ಥಳೀಯರ ನೆರವಿನಿಂದ ದುಷ್ಕರ್ಮಿಯನ್ನ ಜೈಲಿಗಟ್ಟಿದ್ದಾರೆ. ಹರಸಾಹಸ ಪಟ್ಟ ಮುರುಗ್ ಮುರುಗನ್ ಅಧಿಕಾರಿಯವರಿಗೆ ಸ್ಥಳೀಯರಿಂದ ಸನ್ಮಾನ ಕೂಡ ನಡೆದಿದೆ.